ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೀದರ್ನಲ್ಲಿ ಆಗಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೋಸ್ಕರ ಈಗಾಗಲೇ ಶೋಧ ಕಾರ್ಯ ನಡೀತಾ ಇದೆ. ಬೀದರ್ನಲ್ಲಿ ಶೂಟೌಟ್ ಮತ್ತು ದರೋಡೆ ಪ್ರಕರಣ, ತೆಲಂಗಾಣಕ್ಕೆ ಎಸ್ಕೇಪ್ ಆಗಿರುವ ದರೋಡೆಕೋರರು ಬೈಕ್ನಲ್ಲಿಯೇ ತೆಲಂಗಾಣಕ್ಕೆ ಡಕಾಯಿತರು ಎಸ್ಕೇಪ್ ಆಗಿದ್ದಾರೆ. ಸಿಸಿ ಕ್ಯಾಮೆರಾದಲ್ಲಿ ಅವರು ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯ ಸೆರೆಯಾಗಿದೆ. ಟಿವಿ ನೈನ್ಗೆ ದರೋಡೆಕೋರರ ಮತ್ತೊಂದು ವಿಡಿಯೋ ಲಭ್ಯವಾಗಿದೆ. ಈಗಾಗಲೇ ಅವರು ಹೇಗೆ ದರೋಡೆ ಮಾಡ್ಕೊಂಡು ಹೋದ್ರು ಇದೆಲ್ಲವೂ ಕೂಡ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದಂತಹ ಒಂದಷ್ಟು ದೃಶ್ಯಗಳು ಲಭ್ಯವಾಗಿತ್ತು. ಹಾಗೆಯೇ ಅವರು ಪಾಸಾದಂತಹ ಅಕ್ಕಪಕ್ಕದ ಅಂದ್ರೆ ಕೃತ್ಯ ನಡೆದಂತಹ ಅಕ್ಕಪಕ್ಕದ ರೋಡ್ನ ಸಿಸಿ ಕ್ಯಾಮೆರಾ ದೃಶ್ಯಗಳು ಕೂಡ ಸಿಕ್ಕಿತ್ತು. ಇದೀಗ ಮತ್ತೊಂದು ವಿಡಿಯೋ ಲಭ್ಯವಾಗಿದೆ, ಗಮನಿಸ್ತಾ ಇದ್ದೀರಿ. ಇಬ್ಬರು ದರೋಡೆಕೋರರು ಹೇಗೆ ಎಸ್ಕೇಪ್ ಆಗ್ತಿದ್ದಾರೆ ಅಂತ ಹೇಳಿ. ಇಬ್ಬರು ಕೂಡ ಮುಸುಕುಧಾರಿಗಳು. ಒಬ್ಬ ಮುಂದೆ ಇದ್ದವನು ಹೆಲ್ಮೆಟ್ ಕೂಡ ಹಾಕಿದ್ದಾನೆ, ಹಿಂದೆ ಇದ್ದವ ಟೋಪಿ ಹಾಕೊಂಡು ಮುಖ ಮುಚ್ಕೊಂಡಿದ್ದ ಮಾಸ್ಕಿಂದ. ಅವ್ರು ಯಾರು ಏನು ಅನ್ನೋ ಚಹರೆನೇ ಪತ್ತೆಯಾಗಿಲ್ಲ. ಇದು ಆ ಎ ಟಿ ಎಂ ಮುಂದ್ಗಡೆ ಹಣವನ್ನ ಹಾಕಬೇಕಿದ್ರೆ ಅವರು ಹೇಗೆ ಆ ಬಾಕ್ಸನ್ನು ಎತ್ತಿ ತಮ್ಮ ಬೈಕ್ ಮೇಲೆ ಇಟ್ಕೊಳ್ತಾ ಇದ್ರು ಅನ್ನೋ ದೃಶ್ಯ ನೀವು ನೋಡ್ತಾ ಇರೋದು ಒಂದು ಕಡೆ. ಮತ್ತೊಂದು ಕಡೆ ಆರೋಪಿಗಳ ಓಡಾಟ, ಅಂದ್ರೆ ಅಲ್ಲಿಂದ ಅವರು ಎಸ್ಕೇಪ್ ಆದಾಗ ಆನ್ the way ಇರುವಂತಹ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಮಧ್ಯದಲ್ಲಿ ಲಕ್ಷಾಂತರ ರೂಪಾಯಿ ಹಣ ಇದ್ದಂತಹ ಬಾಕ್ಸ್ ಅನ್ನ ಇಟ್ಕೊಂಡು ಇಬ್ಬರು ಖದೀಮರು ಕೂಡ ತೆಲಂಗಾಣದ ಕಡೆಗೆ ಹೊರಟಂತಹ ದೃಶ್ಯಗಳಿದು.